Audio Jungle.
One Bangalore channel ವೀಕ್ಷಕರೇ, ನಮ್ಮ ದೇಶ ಇಂದು ಅತ್ಯಂತ ವಿಷಮ ಪರಿಸ್ಥಿತಿಯನ್ನು ಅನುಭವಿಸುತ್ತಿದೆ. ಪಾಕಿಸ್ತಾನ ಉಗ್ರರು ಪೆಹಲ್ಗಾಮನಲ್ಲಿ ನಮ್ಮ ದೇಶದ ಅಮಾಯಕರನ್ನು ಹಲ್ಲೆ ಮಾಡಿ ಹತ್ಯೆಗೊಳಿಸಿರುವುದು ತೀರಾ ದುರದೃಷ್ಟಕರ, ಅಮಾನುಷವಾದ ಕೃತ್ಯ. ಇದಕ್ಕೆ ಪ್ರತಿಯಾಗಿ ಏರ್ ಸ್ಟ್ರೈಕ್ ಸಿಂಧೂರ ಮೂಲಕ ನಮ್ಮ ಭಾರತ ಸೇನೆ ಪಾಕಿಸ್ತಾನದ ಎಲ್ಲ ಅಣಗು ತಾಳೆಗಳನ್ನು ಧ್ವಂಸಗೊಳಿಸಿರುವುದು ನಿಜಕ್ಕೂ ಅತ್ಯಂತ ಪ್ರಶಂಸನೀಯವಾದದ್ದು. ಈ ಮಹತ್ ಕಾರ್ಯಕ್ಕಾಗಿ ನಾನು ಭಾರತೀಯ ಸೇನೆಗೆ, ಸೇನೆಯಲ್ಲಿರುವ ಎಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ, ನಮ್ಮ ಚಾನೆಲ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಲು ಸೇನೆಗೆ ಸಂಪೂರ್ಣ ಅಧಿಕಾರವನ್ನು ಕೊಟ್ಟ ನಮ್ಮ ಜನಪ್ರಿಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರಿಗೆ ಹಾಗೂ ಈ ಕಾರ್ಯದಲ್ಲಿ ಬಹಳಷ್ಟು ಶ್ರಮಿಸುತ್ತಿರುವ ರಾಜಕೀಯ ಧುರೀಣ ಮಸೀದಿ ನಾಯಕ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರಿಗೆ ಹಾಗೂ ಸಮರ್ಥ ಯಶಸ್ವಿ ಗೃಹ ಸಚಿವರಾದ ಅಮಿತ್ ಶಾ ಹಾಗೂ ಸರ್ವರಿಗೂ ನನ್ನ ಅನನ್ಯ ಅನ್ಯ ಪ್ರಶಂಸೆಗಳು. ಒಂದು ಒಳ್ಳೆಯ ಸಲ್ಯೂಟ್. ಯುದ್ಧಂ ವರ್ಣಿತೆ ಸುಂದರಃ ಅಂತ ನಾಣ್ಣುಡಿದೆ. ಯುದ್ಧವನ್ನು ವರ್ಣಿಸೋದು ಭಾಳ ಸುಲಭ, ಆದರೆ ಯುದ್ಧ ಮಾಡೋದು ಭಾಳ ಕಷ್ಟ. ಇಂಥ ಮಹತ್ ಕಾರ್ಯವನ್ನು ಮಾಡಿದ ಭಾರತ ಸೇನೆಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಶುಭಾಶಯಗಳನ್ನು ಸಲ್ಲಿಸುತ್ತೇನೆ.
ನಾನು MS Narasimhamurthy. ಕವನಗಳು ತನ್ನದೇ ಆದ ಶಕ್ತಿಯನ್ನು ಹೊಂದಿರುತ್ತೆ. ಅದು ಕೇವಲ ಪದಗಳಲ್ಲ, ಎಷ್ಟೋ ಸಲ ಸಿಡಿಗುಂಡುಗಳಾಗಿರುತ್ತೆ. ಆತ್ಮೀಯರಾದ ಶ್ರೀ BS ಜ್ಞಾನಪ್ರಕಾಶ್ ಅವರು ಬರೆಯುವ ಕವನಗಳು ಇದೇ ರೀತಿ ಇರುತ್ತೆ. ಅವರ ಇತ್ತೀಚಿನ ಕವನಗಳಾದ ಯೋಧರ ಬಗ್ಗೆ ಬರೆದಿದ್ದು, ಪೊಲೀಸರ ಬಗ್ಗೆ ಬರೆದಿದ್ದು ಸಾಕಷ್ಟು ಆನಂದವನ್ನು ಕೊಟ್ಟಿದೆ, ಸ್ಫೂರ್ತಿಯನ್ನು ತುಂಬಿದೆ. ಇನ್ನು ಗಡಿಯಲ್ಲಿ ನಡೆದ ಚಕಮಕಿ, ವೃಥಾ ನಮ್ಮನ್ನು ಕೆಣಕೋಕ್ಕೆ ಬಂದ ಶತ್ರು ರಾಷ್ಟ್ರಕ್ಕೆ ನಾವು ಕಲಿಸಿದ ಪಾಠ ಎಂಥವ್ರಿಗೂ ಆನಂದ ತಂದಿದೆ. ನಾವು ಸುಮ್ಮನೆ ಇದ್ದರೂ ಅವರು ಬಿಡೋದಿಲ್ಲ. ಹೀಗಾಗಿ ಅವರಿಗೆ ತಕ್ಕ ಪಾಠ ಕಲಿಸಲೇಬೇಕಾಗುತ್ತೆ. ಈ ದಿಶೆಯಲ್ಲಿ ನಾವು ಮಾಡಿದ ಪ್ರಯತ್ನಗಳೆಲ್ಲ ಅತ್ಯಂತ ಸಫಲವಾಗಿದೆ. ಇದರ ಮೂಲಕ ಪ್ರಪಂಚಕ್ಕೆ ನಾವು ಏನು ಹೇಳಿದ್ವಿ ಅಂದರೆ, ಜಗತ್ತಿನ ನಾಲ್ಕು ಪ್ರಬಲ ರಾಷ್ಟ್ರಗಳಲ್ಲಿ, ಬಲಿಷ್ಠ ರಾಷ್ಟ್ರಗಳಲ್ಲಿ ಭಾರತವೂ ಒಂದು ಅಂತ ನಾವು ಸಾಬೀತು ಮಾಡಿದ್ದಾಗಿದೆ. ಎಂತೆಂಥ ಕ್ಷಿಪಣಿಗಳು ಎಲ್ಲಿಂದ ಬಂದರೂ ಹೊಡೆದಾಕುವಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಕೇವಲ ಭಾರತಕ್ಕೆ ಅನ್ನೋದು ಜಗಜ್ಜಾಹೀರಾಗಿದೆ. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ನಮ್ಮಲ್ಲೇ ತಯಾರಾದ ಬ್ರಹ್ಮೋಸ್ ಕ್ಷಿಪಣಿಯಂತೂ ಅದೆಷ್ಟು ಹೆಸರು ಮಾಡಿದೆ ಅಂದರೆ, ಎಲ್ಲ ದೇಶಗಳು ಕೂಡ ಇದನ್ನು ಕೊಂಡಾಡಿದೆ, ನೋಡಿದೆ, ನಮಗಿದು ಬೇಕು, ಕಳಿಸ್ಕೊಡಿ ಅಂತ ಆರ್ಡರ್ಗಳನ್ನು ಕಳಿಸ್ಕೊಟ್ಟಿದೆ. ಹೀಗಾಗಿ ಇತ್ತೀಚೆಗೆ ಪುಣೆಯಲ್ಲಿ ಬ್ರಹ್ಮೋಸ್ಗೋಸ್ಕರವಾಗಿ ಹೊಸ ಮತ್ತೊಂದು ಕಾರ್ಖಾನೆಯನ್ನು ಯೋಗಿಯವರು ಪ್ರಾರಂಭ ಮಾಡಬೇಕಾಗಿ ಬಂತು. ಈ ಬ್ರಹ್ಮೋಸ್ನ ವೈಶಿಷ್ಟ್ಯ ಏನಂದರೆ, ಇದು ಸಬ್ಮೆರಿನ್ ಒಳಗಡೆಯಿಂದನೂ ಫೈರ್ ಮಾಡ್ಬೋದು, ನೆಲದ ಮೇಲೂ ಫೈರ್ ಮಾಡ್ಬೋದು, ಆಕಾಶದಿಂದನೂ ಫೈರ್ ಮಾಡ್ಬೋದು. ಇದು ಪರ್ಫೆಕ್ಟಾಗಿ ಗುರಿಯನ್ನು ಮುಟ್ಟುತ್ತೆ. ಇದರ ಸ್ಪೀಡು ಹೇಳಿದ್ರೆ ಆಶ್ಚರ್ಯವಾಗುತ್ತೆ. ಈಗ ಸೌಂಡು ಹೋಗುತ್ತಲ್ಲ, ಆ ಸ್ಪೀಡಿಗಿಂತ 3 ಪಟ್ಟು ಹೆಚ್ಚಿನ ಸ್ಪೀಡಲ್ಲಿ ಸಂಚರಿಸುತ್ತೆ. ಯಾರೋ ಬಂದಂಗಾಯಿತು ಅಂತ ರಾಡಾರ್ ಈ ಕಡೆ ಆ ಕಡೆ ನೋಡೋದ್ರಲ್ಲಿ ಬಂದು ಹೊಡ್ಕೊಂಡು ಹೊರಟೋಗಿರುತ್ತೆ. ಇಂತಹ ಅದ್ಭುತ ಕ್ಷಿಪಣಿ ಭಾರತದ ಹೆಮ್ಮೆ. ನಮ್ಮ ದೇಶ ಕಷ್ಟದಲ್ಲಿರುವಾಗ ನಾವು ಪರಸ್ಪರ ಸಹಾಯ ಮಾಡಬೇಕು, ಒಗ್ಗಟ್ಟಾಗಿರಬೇಕು. ಇದು ಉಗ್ರರ ವಿರುದ್ಧ ದಾಳಿಯೇ ವಿನಃ ಬೇರೆ ಸೈನ್ಯದ ವಿರುದ್ಧ ಅಲ್ಲ. ಉಗ್ರರು ಇಡೀ ಪ್ರಪಂಚಾದ್ಯಂತ ಬಹಳವೇ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಭಾರತದಲ್ಲಿ ಪ್ರತಿ ವರ್ಷ ನೂರಾರು ಜನರನ್ನು ಉಗ್ರರು ಕೊಂದು ಹಾಕ್ತಾ ಇದ್ದಾರೆ. ಅಂಥವ್ರಿಗೆ ತಕ್ಕ ಪಾಠವನ್ನು ಭಾರತ ಕಲಿಸಿದೆ. ಈ ಬಗ್ಗೆ ಎಲ್ಲ ಕಡೆ ಜಯಘೋಷ, ತಿರಂಗ ಮೆರವಣಿಗೆಗಳು ನಡೀತಾ ಇದೆ ಮತ್ತು ಜ್ಞಾನಪ್ರಕಾಶ್ ಅಂತಹ ಕವಿಗಳು ಅದ್ಭುತ ರೀತಿಯಲ್ಲಿ ಕವನದ ಮುಖಾಂತರವಾಗಿ ಜನಜಾಗೃತಿ ಉಂಟು ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆಯನ್ನು ಜ್ಞಾನಪ್ರಕಾಶ್ ಎಲ್ಲರಿಗೂ ತಿಳಿಸ್ತಾ ಇದ್ದಾರೆ. ಇಂತಹ ವ್ಯಕ್ತಿಗಳು, ಕವಿಗಳು ಹೆಚ್ಚಾಗಬೇಕು. ನಮ್ಮ ನಮ್ಮಲ್ಲಿ ಒಗ್ಗಟ್ಟಿರಲಿ. ಭಾರತ ನಮ್ಮ ತಾಯಿ, ನಮ್ಮ ದೇಶ. ಅದಕ್ಕೆ ಯಾವುದೇ ಒಂದು ಆಪತ್ತು ಬಂದರೂ ನಾವು ಸಹಿಸಲ್ಲ ಅನ್ನೋದನ್ನು ನಾವು ಎಲ್ಲರಿಗೂ ತಿಳಿಸೋಣ. ಭಾರತವನ್ನು ರಕ್ಷಿಸೋಣ. ಜೈ ಹಿಂದ್.
ಮೈಸೂರಿನ ಈಶ್ವರರಾವ್ ಮತ್ತು ಶ್ರೀಮತಿ ಕೃಪಾ ಅವರ ಮುದ್ದಿನ ಮೊಮ್ಮಗ ಅಥರ್ವನು ಮೆಚ್ಚಿದ ನಾಯಿ ದ್ರೋಣ ಜೊತೆಯಲ್ಲಿರುವುದು.